ಸೋನು ನಿಗಮ್ ಮೂಲತಃ ಉತ್ತರ ಭಾರತದವರಾದರೂ ಕನ್ನಡಿಗರೆಲ್ಲರಿಗೂ ತುಂಬಾ ಪರಿಚಯ. ಕನ್ನಡ ಚಿತ್ರರಂಗದಲ್ಲಿ ಹಿನ್ನೆಲೆ ಗಾಯಕರಾಗಿ ಹಲವಾರು ಗೀತೆಗಳನ್ನ ಹಾಡಿ ರಂಜಿಸಿದ್ದಾರೆ. ಸೋನು ನಿಗಮ್ ಗಾಯಕರು ಹಾಗೂ ಮ್ಯೂಸಿಕ್ ಕಂಪೋಸರ್. ಆದರೆ ಇವರ ಇನ್ನೆರಡು ಟ್ಯಾಲೆಂಟ್ ಹೆಚ್ಚಿನ ಜನರಿಗೆ ತಿಳಿದಿಲ್ಲ. ಸೋನು ನಿಗಮ್ ಡಬ್ಬಿಂಗ್ ಆರ್ಟಿಸ್ಟ್ ಹಾಗೂ ಆಕ್ಟರ್ ಕೂಡ ಆಗಿದ್ದಾರೆ. ಲವ್ ಇನ್ ನೇಪಾಲ್ ಹಾಗೂ ಕಾಶ್ ಆಪ್ ಹಮಾರೆ ಹೋತೆ ಎಂಬ ಚಿತ್ರಗಳಲ್ಲಿ ಸೋನು ನಿಗಮ್ ನಾಯಕ ನಟನಾಗಿ ನಟಿಸಿದ್ದಾರೆ ಮತ್ತು ಹಾಡುಗಳನ್ನ ಕೂಡ ಹಾಡಿದ್ದಾರೆ. ಇವರು ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಸೋನು ನಿಗಮ್ ಅವರ ಮೆಚ್ಚಿನ ಗಾಯಕ ಮಹಮ್ಮದ್ ರಫಿ ಅವರಂತೆ ಸುಶ್ರಾವ್ಯವಾಗಿ ಹಾಡುವ ಸೋನು ನಿಗಮ್ ಅವರನ್ನ ಮಾಡರ್ನ್ ರಫಿ ಎಂದು ಕರೆಯಲಾಗುತ್ತದೆ. ಸೋನು ಅವರು ಜನಿಸಿದ್ದು 1973ನೇ ಇಸವಿ ಜುಲೈ ತಿಂಗಳ 30ನೇ ತಾರೀಕು. ಸೋನು ಅವರು ಕನ್ನಡದಲ್ಲಿ ಮೊದಲ ಬಾರಿಗೆ ಹಾಡಿದ ಹಾಡು ಜೀವನದಿ ಚಿತ್ರದ ಎಲ್ಲೋ ಯಾರೋ ಹೇಗೋ ಎಂಬ ಗೀತೆ. ಇದುವರೆಗೂ ಸೋನು ನಿಗಮ್ ಅವರು 900 ಕನ್ನಡ ಚಿತ್ರಗೀತೆಗಳಿಗೆ ಧ್ವನಿ ನೀಡಿದ್ದಾರೆ.